ನಮಸ್ಕಾರ ವೀಕ್ಷಕರೇ, ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ತಿಳಿಸಿದ್ದಂಥ ಗೋವಿಂದ ವಾಕ್ಯದಲ್ಲಿದ್ದಂಥ ಎಷ್ಟೋ ಪದಗಳ ಬಗ್ಗೆ ನಿಮ್ಮ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಎಷ್ಟೋ ಜನ ಅದಕ್ಕೆ ಕಮೆಂಟ್ಸ್ಗಳು ಹಾಕಿ ಉತ್ತರಗಳನ್ನ ಕೂಡ ಕೊಟ್ಟಿದ್ದೀರಾ. ಹೌದು, ಈ ಥರ ಅಲ್ಲ, ಈ ಥರ ಆಗ್ತಾ ಇದೆ, ಈ ಪ್ಲೇಸ್ ಅನ್ನೋದು ಆಂಧ್ರದ ಈ ಜಾಗದಲ್ಲಿದೆ ಅಂತ ಎಷ್ಟೋ ಜಾಗಗಳು ನಿಮಗೂ ಅನುಭವ ಆಗಿರುತ್ತೆ, ಅಲ್ಲಿ ಹೋದಾಗ ಗೊತ್ತಿರುತ್ತೆ. ಇನ್ನು ಈಗ ಮೊನ್ನೆ ಕೂಡ ಹಾಕಿರೋ ಒಂದು ಪ್ರೋಗ್ರಾಮಲ್ಲಿ ನಿಮಗೆ ಗೊತ್ತಾಗಿರಬೇಕು, ಯಾಗಂಟಿ ಬಸವಣ್ಣನ ದೇವಸ್ಥಾನದ ಬಗ್ಗೆನೂ ಅದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅಲ್ಲಿರುವಂಥ ಕಂಚಿನ ಕೊಳದಲ್ಲಿ ವಜ್ರ ವೈಡೂರ್ಯಗಳು ಇದ್ವು, ಅದನ್ನ ತೆಗೆದು ದಾನ ಮಾಡಿದಾರೋ ಇಲ್ಲ ಈಗಲೂ ಇದಾವೋ ನಿಜವಾಗ್ಲೂ ನನಗೂ ಗೊತ್ತಿಲ್ಲ, ಇದಾವೆ ಅಂತ ಮಾತ್ರ ಈ ಕಾಲಜ್ಞಾನದಲ್ಲಿ ತಿಳಿಸಿರೋದು. ಇನ್ನು ಬೇರೆ ಬೇರೆ ಜಾಗದಲ್ಲಿರುವಂಥ ವಿಷಯಗಳನ್ನ ತಿಳಿಸಿದ್ದಾರೆ. ಕಟಕಂನಲ್ಲಿ ಪವಾಡ ಅಂದ್ರೆ ತಿರುವನಂತಪುರಂನಲ್ಲಿ ಪವಾಡಗಳು ನಡೆಯುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ನೋಡಬೇಕು ಏನೇನು ಪವಾಡಗಳು ನಡೆಯುತ್ತೆ, ಏನೇನಾಗುತ್ತೆ ಭೂಮಿ ಮೇಲೆ ಅನ್ನೋದು ಒಂದೊಂದೇ ನಡೆದಾಗ ಮಾತ್ರ ನಮಗೂ ಅನುಭವಕ್ಕೆ ಬರ್ತಾ ಇರುತ್ತೆ. ಇನ್ನು ಶನಿ ಮೀನರಾಶಿ ಕ್ರಾಸ್ ಆಗುವಾಗ, ಮೀನರಾಶಿ ಎಂಟ್ರಿ ಆಗೋದು ಮಾರ್ಚ್ 29 ಅಂದರೆ ಒಂದು 6 ತಿಂಗಳಾದ ಮೇಲೆ ಮೀನರಾಶಿಗೆ ಎಂಟ್ರಿ ಆಗುತ್ತೆ. ಅಲ್ಲಿಂದ 2.5 ವರ್ಷ ಅಂದರೆ ಹತ್ತತ್ರ 2027 28 ಆ ಸಮಯದಲ್ಲಿ ಆಗುವಂಥ ವಿಷಯಗಳನ್ನ ಕೂಡ ಬರೆದಿದ್ರು. ಇನ್ನು ಹಳೆ ಪ್ರೋಗ್ರಾಮ್ಗಳಲ್ಲಿ ನೀವು ನೋಡೋದಾದರೆ ಯಾವ್ಯಾವ ಇಯರ್ನಲ್ಲಿ 27 28 ಏನು ಪ್ರಾಬ್ಲಮ್ಗಳು ಬರುತ್ತೆ, ಭೀಕರವಾದ ಕಾಯಿಲೆ ಯಾವಾಗ ಬರುತ್ತೆ, ಇನ್ನು ಪ್ರವಾಹಗಳು ಯಾವಾಗ ಜಾಸ್ತಿ ಆಗುತ್ತೆ, ಬೇರೆ ಬೇರೆ ಅನಾಹುತಗಳು ಏನೇ ನಡೆಯುತ್ತೆ ಭೂಮಿ ಮೇಲೆ ಅನ್ನೋದನ್ನು ಅವರು ಕೆಲವೊಂದು ರಾಶಿಗಳ ಟ್ರಾವೆಲ್ ಮೇಲೆ, ಗ್ರಹಗಳ ಸ್ಥಿತಿ ಗತಿ ಅಂತಾರಲ್ಲ ಅದ್ರ ಮೇಲೆ ಮೆನ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ಈಗ ಹೇಗೆ ಗುರು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದಾಗ ಕೆಲವೊಬ್ಬರಿಗೆ ಪಾಸಿಟಿವ್ ಆಗುತ್ತೆ, ನೆಗೆಟಿವ್ ಆಗುತ್ತೆ ಅಂತ ಆಸ್ಟ್ರಾಲಜಿನಲ್ಲಿ ಯಾವ ಥರ ಹೇಳ್ತಾರೋ, ಆಸ್ಟ್ರಾನಮಿ ಆಸ್ಟ್ರಾಲಜಿ ಎಲ್ಲ ಇದೆಯಲ್ಲ, ಅದೇ ರೀತಿ ಇವರು ಕೂಡ ಬರೆದಿರುವಂಥದ್ದು. ಶನಿ ಮೀನರಾಶಿ ಕ್ರಾಸ್ ಆದಾಗ ಈ ಥರ ಆಗುತ್ತೆ, ಶನಿ ಕುಂಭರಾಶಿ ಕ್ರಾಸ್ ಆದಾಗ ಈ ಥರ ಆಗುತ್ತೆ, ನೆಕ್ಸ್ಟ್ ಮೇಷರಾಶಿಗೆ ಹೋದಾಗ ಈ ರೀತಿ ಸನ್ನಿವೇಶಗಳು ಭೂಮಿ ಮೇಲೆ ನಡೆಯುತ್ತೆ ಅಂತ ಅಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕಷ್ಟೇ. ಬಟ್ ಟ್ರಾವೆಲಿಂಗ್ ಟೈಮ್ ಅನ್ನೋದು ವೇರಿಯೇಷನ್ ಇರ್ಬೋದು. ಏಕೆಂದರೆ ಪಂಚಾಂಗ ಅನ್ನೋದು ಎಕ್ಸಾಕ್ಟಾಗಿ ಯಾರಿಗೂ ಸಿಕ್ಕಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿರುವಂಥದ್ದೇ. ಏಕೆಂದರೆ 150 ವರ್ಷ 200 ವರ್ಷದ ಪಂಚಾಂಗ ಸಿಗ್ಬೋದು, ಅದಕ್ಕಿಂತ ಹಳೆಯ ಪಂಚಾಂಗಗಳು, ಎಕ್ಸಾಕ್ಟ್ ಗ್ರಹಗಳ ಸ್ಥಿತಿ ಎಲ್ಲಿತ್ತು ಏನು ಅನ್ನೋದು ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ. ಅದರ ಆಧಾರದ ಮೇಲೆ ಸ್ವಲ್ಪ ವೇರಿಯೇಷನ್ ಹಿಂದೆ ಮುಂದೆ ಆಗ್ಬೋದು ಅಂದ್ಕೊಳ್ಳಿ. ಅದನ್ನು ಬಿಟ್ಟರೆ ಈಗ ಹೇಗೆ ಪಾಸಿಟಿವ್ ನೆಗೆಟಿವ್ ಆಗುತ್ತೆ ಅನ್ನೋದನ್ನು ಆಸ್ಟ್ರಾಲಜರ್ಸು ನಂಬ್ತಾರೆ, ಇನ್ನು ಈಗ ಜನನೂ ನಂಬ್ತಾ ಇದ್ದೀವೋ ಅದೇ ರೀತಿ ಪಾಸಿಟಿವ್ ನೆಗೆಟಿವ್ ಅನ್ನೋದನ್ನು ಇವರು ಆಸ್ಟ್ರಾಲಜಿ ಬೇಸಲ್ಲಿ, ಆಸ್ಟ್ರಾನಮಿ, ಖಗೋಳಶಾಸ್ತ್ರ ಪ್ಲಸ್ ಜ್ಯೋತಿಷ್ಯ ಶಾಸ್ತ್ರ, ಈ ಎರಡರ ಬೇಸ್ ಮೇಲೇ ಇವರು ಕೂಡ ಬರೆದಿರುವಂಥದ್ದು. ಆ ಆಧಾರದ ಮೇಲೆ ಇದೆಲ್ಲ ನಡೀಬೋದು. ಆ ಜ್ಞಾನ ದೃಷ್ಟಿಯಿಂದಲೇ ಇದನ್ನು ಕಂಡಿದ್ದು ಅವರು ಕೂಡ ಅದನ್ನು ಜನಕ್ಕೆ ತಿಳಿಸುವಂಥ ಕೆಲಸ ಅವರು ಮಾಡಿದ್ದಾರೆ. ಆದರೆ ಅವರು ಆಗ ಬುಕ್ಗಳಲ್ಲಿ ಬರೆದು, ಗ್ರಂಥಗಳಲ್ಲಿ ಬರೆದು ಶೇಖರಣೆ ಮಾಡಿಟ್ರು. ಅವು ಈಗ ನಮ್ಮ ಕಡೆಯಿಂದ ನಿಮಗೆ ರೀಚ್ ಆಗುವಂಥ ಕೆಲಸ ಆಗ್ತಾ ಇದೆ. ನಾವು ನಿಮಗೆ ಈ ವಿಷಯನ ತಿಳಿಸ್ತಾನೆ ಇರ್ತೀನಿ. ಇದರಿಂದ ಒಂದು 4 ಜನನಾದರೂ ಒಳ್ಳೆ ದಾರಿ ಹೋಗ್ಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಇನ್ನು ಕೆಲವೊಬ್ರು ಕಮೆಂಟ್ಗಳಲ್ಲಿ ಹಾಕಿದ್ದೀರಾ, ಬದನೆಕಾಯಿ ಆಗಲ್ಲ ಇನ್ನೊಂದು ಆಗಲ್ಲ ಅಂತ, ತಲೆ ಕೆಡಿಸ್ಕೊಬೇಡಿ. ಬದನೆಕಾಯಿ ಆಗಲಿಲ್ಲ ಅಂದರೆ ಬೇಡ. ಏನಕ್ಕೆ ಅಂದರೆ ಆದಾಗ ಅಯ್ಯೋ ಈ ಥರ ಹೇಳಿದ್ರಲ್ಲ ಆಗೋಯ್ತಲ್ಲ ಅಂತ ಯೋಚನೆ ಮಾಡೋದಕ್ಕಿಂತ ಒಂದು ಧೈರ್ಯ ಅನ್ನೋದಿರುತ್ತೆ. ಹೌದು ಈ ಥರ ಆಗುತ್ತೆ ಅಂತ ಗೊತ್ತಿತ್ತು, ಸುಮ್ಮನೆ ಯಾಕೆ ನಾವು ವರಿ ಮಾಡಬೇಕು ಅಂತ. ಮೊನ್ನೆ ಒಂದು ಕತೆ ನೋಡ್ತಾ ಇದ್ದೆ, ಅದರಲ್ಲಿ ಅದೇ ಹೇಳೋದು, ಜೀವನದಲ್ಲಿ ನಾವು ಏನೇ ಮಾಡಿಟ್ರು ಇನ್ನೊಂದು 30 ವರ್ಷ ಆದಮೇಲೆ, ಈ 30-35 ವರ್ಷ ಆಗಿರೋರು ಇನ್ನೊಂದು 30 ವರ್ಷ 40 ವರ್ಷ ಆದಮೇಲೆ ಹೇಗಿರುತ್ತೆ ಪರಿಸ್ಥಿತಿ ಯೋಚನೆ ಮಾಡೋದಾದ್ರೆ, ಏನೇ ಮಾಡಿಟ್ರು ಕೊನೆಗೆ ನಾವು ಕಟ್ಟಿಸಿದಂಥ ಮನೆ ಯಾರ್ದೋ ಆಗಿರುತ್ತೆ, ನಾವು ತೊಗೊಂಡಿದ್ದಂಥ ಕಾರು ಎಲ್ಲಿ ಸ್ಕ್ರ್ಯಾಪ್ ಆಗಿ ಮೂಲೆಯಲ್ಲಿ ಬಿದ್ದಿರುತ್ತೋ, ನಾವು ತೊಗೊಂಡಿದ್ದಂಥ ಒಡವೆಗಳು ಏನಾಗಿರುತ್ತೋ ಗೊತ್ತಿಲ್ಲ, ನಮ್ಮ ಸುತ್ತಮುತ್ತ ಇದ್ದವರು ಫ್ರೆಂಡ್ಸು ಸರ್ಕಲ್ ಯಾರ್ಯಾರು ಏನೇನಾಗಿರ್ತಾರೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಅಂಥ ಪರಿಸ್ಥಿತಿಗೆ ಹೋಗೋ ಕಾಲನೂ ಬಂದಿರುತ್ತೆ. ಕೊನೆಗೆ ನಾವು ತೊಗೊಂಡೋಗೋದೇನು? ಒಳ್ಳೆಯ ಹೆಸರು. ಅದೊಂದು ಮಾತ್ರ ಈಸಿಯಾಗಿ ಸಂಪಾದನೆ ಮಾಡೋದಕ್ಕಾಗೋದಿಲ್ಲ. ಸಂಪಾದನೆ ಮಾಡೋ ಪ್ರಯತ್ನ ಮಾಡಿ ಅಂತ ನಾನು ಹೇಳೋ ಕೆಲಸ ಮಾಡ್ತಾ ಇರ್ತೀನಿ. ಮಾಡೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಕೆಲವೊಬ್ರು ಕಮೆಂಟ್ಗಳು ಹಾಕ್ತಾ ಇದ್ದೀರಾ, ಹೌದು ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ. ನಾನು ಯಾವುದನ್ನು ನಾನು ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇಲ್ಲ, ಬರೆದಿಟ್ಟಿರುವಂಥದ್ದನ್ನ ಹೇಳ್ತಾ ಇದ್ದೀನಿ. ನಾನು ಲಾಸ್ಟ್ ಟೈಮ್ ಅದಕ್ಕೆ ಹೇಳಿದ್ದೆ, ಗ್ರಂಥಗಳು ಪುರಾಣಗಳು ಬರೆದಿಟ್ಟಿದ್ದಾರೆ ಅಂದರೆ ಏನೋ ಒಂದು ಅರ್ಥ ಇರುತ್ತೆ, ಅದನ್ನು ಅರ್ಥ ಮಾಡ್ಕೊಳ್ಳೋದು ಬಿಡೋದು ನಮಗೆ ಬಿಟ್ಟಿದ್ದು. ಇನ್ನು ಜಾಸ್ತಿ ಹೇಳಿದ್ರೆ ನೀವು ಅದಕ್ಕೆ ಬೇರೆ ಬೈಕೊಂಡು ಕೂತ್ಕೊಳ್ತೀರಾ. ಗೋವಿಂದ ವಾಕ್ಯದ ಬಗ್ಗೆ ಡಿಸ್ಕಸ್ ಮಾಡ್ಬಿಟ್ಟು ಆಮೇಲೆ ಫ್ರೀ ಸಿಕ್ಕಿದಾಗ ಇನ್ನೊಂದ್ಸಲ ಮಾತಾಡೋಣ. ಇದರಲ್ಲಿ ಒಂದು ಮಾತನ್ನು ಅವ್ರು ಹೇಳ್ತಾರೆ, ಗೋವಿಂದ ವಾಕ್ಯದಲ್ಲಿ ಇರುವಂಥ ಪದಗಳಲ್ಲಿ ಅನೇಕ ಪಾಪಗಳನ್ನು ಮನುಷ್ಯರು ಮಾಡ್ತಾರೆ. ಹೌದು, ಪಾಪಗಳನ್ನ ಮಾಡ್ತಾನೆ ಇದ್ದಾರೆ. ಆದರೆ ಅವರು ಪಶ್ಚಾತ್ತಾಪ ಪಟ್ಟರೆ ಆ ಪಾಪಗಳ ಬುತ್ತಿ ಅನ್ನೋದು ಕಡಿಮೆ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಪಶ್ಚಾತ್ತಾಪ ಅಂದ್ರೆ ಹೌದು ನಾನು ಈ ಥರ ತಪ್ಪು ಮಾಡ್ಬಿಟ್ನಲ್ಲಪ್ಪ, ಏನು ಮಾಡೋದು, ಅವ್ರಿಗೇನಾದರೂ ಸಹಾಯ ಮಾಡೋಣ. ಈಗ ಯಾರಿಗೋ ಒಬ್ರು ಕಷ್ಟ ಕೊಟ್ಟಿರ್ತೀರ, ಇಲ್ಲ ಏನೋ ಒಂದು ಅವ್ರಿಗೆ ತೊಂದರೆ ಕೊಟ್ಟಿರ್ತೀರ, ಇಲ್ಲ ಗೊತ್ತಿದ್ದು ಗೊತ್ತಿಲ್ಲದೇನೋ ಏನೋ ಒಂದು ತಪ್ಪು ಮಾಡಿರ್ತೀರ, ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ, ಇಲ್ಲ ಪಶ್ಚಾತ್ತಾಪ ಪಟ್ಟರೆ ಹೌದು ನಾನು ಇಂಥ ತಪ್ಪು ಮಾಡಿದ್ನಲ್ಲ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ ಅಂತ ಯೋಚನೆ ಮಾಡೋದ್ರಿಂದ ಅಟ್ಲೀಸ್ಟ್ ಒಳ್ಳೆ ಮನಸ್ಸಿಂದ ಯೋಚನೆ ಮಾಡಿದ್ರು ಸಾಕು, ಅಂಥದ್ದು ಕಡಿಮೆ ಆಗುತ್ತೆ ಪಾಪಗಳು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಬ್ರಹ್ಮಾಂಡದ ಅಧಿಪತಿ ಅಂದ್ರೆ ಭಗವಂತ ಅಂಥವ್ರನ್ನ ಕೂಡ ರಕ್ಷಿಸ್ತಾನೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಅಂದ್ರೆ ಈಗ ಯಾರು ಪಾಪಗಳನ್ನ ಮಾಡಿರ್ತಾರೆ, ಪಶ್ಚಾತ್ತಾಪಕ್ಕಿಂತ ಇನ್ನೊಂದು ಇಲ್ಲ ಅಂತ ಭೂಮಿ ಮೇಲೆ ಜ್ಞಾನಿಗಳು ಬರೆದಿದ್ರು, ಅಂತ ಪಶ್ಚಾತ್ತಾಪ ಪಟ್ಟವರಿಗೆ ರಕ್ಷಿಸುವಂತ ಕೆಲಸನ ಭಗವಂತ ಮಾಡ್ತಾನೆ ಅಂತ ಹೇಳಿದ್ದಾರೆ. ನೋಡೋಣ, ಇಂಥದ್ದು ನಡೀಬೋದೇನೋ. ಈಗೆಲ್ಲ ಹೇಳ್ತಾ ಇರ್ತೀರಲ್ಲ ಪಾಪಗಳು ಮಾಡ್ತಾ ಇರೋರು ಆರಾಮಾಗಿದ್ದಾರೆ ಅಂತ, ಆದ್ರೆ ಅದಕ್ಕೆ ಪಶ್ಚಾತ್ತಾಪ ಅನ್ನೋದು ಅವ್ರು ಪಟ್ಟರೆ ಆ ಪಾಪಗಳ ಬುತ್ತಿ ಕಡಿಮೆ ಆಗುತ್ತೆ. ಇಲ್ಲ ಅಂದ್ರೆ ಹಾಗೆ ಕಂಟಿನ್ಯೂ ಆಗಿ ಅದು ಕ್ರುಯಾಲಿಟಿ ಯಾವ ಲೆವೆಲ್ಗೆ ಹೋಗುತ್ತೋ, ಎಂಡಿಂಗ್ ಅನ್ನೋದನ್ನ ಕೆಲವೊಬ್ರು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ, ಆ ಥರ ಇದೆ. ನೀವು ನೋಡಿರ್ತೀರ. ಪಾಪಗಳನ್ನ ಕಡಿಮೆ ಮಾಡ್ಕೋಬೇಕು ಅಂದರೆ, ಕಾಯಿಲೆಗಳನ್ನ ಕಡಿಮೆ ಮಾಡ್ಕೋಬೇಕು ಅಂದರೆ, ಆಸೆಗಳನ್ನ ಬಿಡಬೇಕು ಅಂದರೆ ಎಲ್ಲದಕ್ಕೂ ಒಂದೇ ಪರಿಹಾರ ಭಗವಂತ ಅಂತಲೇ ಹೇಳ್ತಾರೆ. ಹರಿಹರ ನಾಮಸ್ಮರಣೆಯಿಂದ ನಮಗೆ ಅಂಥದ್ದು ಕಡಿಮೆ ಆಗಬಹುದು. ಕೆಲವೊಂದು ಮಂತ್ರಗಳನ್ನ ಪಠನೆ ಮಾಡಿ ನಿಮಗೆ ಈ ಎನರ್ಜಿ ಬರುತ್ತೆ ಅಂತ ಡಾಕ್ಟರ್ಗಳು ಕೂಡ ರೆಫರ್ ಮಾಡ್ತಾರೆ. ಕಾರಣ ಬಂದು ಇದೆ, ನಾವು ಆ ಮಂತ್ರಗಳನ್ನ ಫ್ರೀಕ್ವೆಂಟಾಗಿ ಹೇಳ್ತಾ ಇರೋದ್ರಿಂದ ಬಾಡಿನಲ್ಲಿ ಒಂದು ವೈಬ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಈ ವೈಬ್ರೇಷನಿಂದಲೇ ಕಾಯಿಲೆಗಳು ಕೂಡ ವಾಸಿ ಆಗುತ್ತೆ. ಇನ್ನು ಬಾಡಿನಲ್ಲಿ ಒಂದು ಪಾಸಿಟಿವಿಟಿ ಅನ್ನೋದು ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಎಲ್ಲರೂ ಸಾಧನೆಗಳ ಪ್ರಯತ್ನ ಮಾಡ್ಬೋದು, ಯಾರೋ ಒಬ್ಬರು ಫಲಿತಾಂಶ ಅನ್ನೋದು ಸಿಗ್ಬೋದು, ಕೆಲವೊಬ್ರಿಗೆ ಟೈಮ್ ತೊಗೋಬೋದು. ಆದರೆ ಯಾವತ್ತು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇರ್ತೀವಿ ಅವತ್ತು ಒಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಒಬ್ಬೊಬ್ರಿಗೆ 12 ವರ್ಷ ತೊಗೋಬೋದು, ಒಬ್ಬೊಬ್ರಿಗೆ 2 ದಿನದಲ್ಲಿ ಆಗ್ಬಿಡ್ಬೋದು.
ಹೇಳಿದ್ನಲ್ಲ, ಅವರವರ ಪಾಪಗಳ ಮೇಲೆ ಡಿಪೆಂಡ್, ಕರ್ಮಗಳ ಮೇಲೆ ಡಿಪೆಂಡ್. ಒಬ್ಬೊಬ್ಬರಿಗೆ 120 ವರ್ಷ ಆದರೂ ಸಿಗದೆ ಹೋಗ್ಬೋದು. ಬಟ್ ಪ್ರಯತ್ನ ಮಾಡ್ತಾ ಇದ್ರೆ ಏನೋ ಒಂದು ಮನಸ್ಸಿಗೆ ನೆಮ್ಮದಿ ಅನ್ನೋದು ಕೂಡ ಸಿಗುತ್ತೆ. ಅಂಥವ್ರನ್ನ ಭಗವಂತ ಒಬ್ಬ ಯೋಧನ ರೀತಿ ನಿಂತ್ಕೊಂಡು ಕಾಪಾಡೋ ಕೆಲಸ ಮಾಡ್ತಾನೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಪಾಪಿಗಳ ಶಾಪಗಳನ್ನು ಕೂಡ ಕಡಿಮೆ ಮಾಡ್ತಾನೆ, ಪ್ಲಸ್ ಅನುಯಾಯಿಗಳನ್ನ ರಕ್ಷಿಸ್ತಾನೆ. ಯಾರು ಶರಣು ಬಂದು ನನ್ನನ್ನು ಕೇಳ್ಕೊಳ್ತಾರೋ, ನನ್ನನ್ನು ಕಾಪಾಡೋ ಅಂತ ಅವರನ್ನ ರಕ್ಷಿಸುವಂತ ಕೆಲಸ ಮಾಡ್ತಾನೆ ಮನಸ್ಸಿನಿಂದ ಕೇಳ್ಕೊಂಡ್ರೆ ಅಂತನೂ ಹೇಳ್ತಾರೆ. ಇನ್ನು ರಾಮೇಶ್ವರಂ ಅಲ್ಲಿ ಯುದ್ಧಗಳು ನಡೆಯುತ್ತೆ. ಅಲ್ಲಿ ರಾಜ್ಯಗಳು ಅನ್ನೋದು ಹಾಳಾಗಿ ಹೋಗುತ್ತೆ. ಪ್ಲಸ್ ಅಲ್ಲಿ ಸ್ಟ್ಯಾಚುಗಳನ್ನ ಮಾಡಿ ನಿಲ್ಸಿರ್ತಾರಲ್ಲ, ಅಂಥ ಸ್ಟ್ಯಾಚುಗಳ ತಲೆಗಳನ್ನ ಕಡ್ದಾಕ್ತಾರೆ, ಸ್ಟ್ಯಾಚುಗಳು ನೆಲಕ್ಕೆ ಉರುಳುತ್ತವೆ. ಇಂಥ ಯುದ್ಧಗಳು ರಾಮೇಶ್ವರಂ ಅಲ್ಲಿ ನಡೆಯುತ್ತೆ. ಆಗ ಕಂಚಿ ಕಾಮಾಕ್ಷಿ ಕಣ್ಣು ತೆರೆದು ಅಲ್ಲಿರುವಂಥ ಭಕ್ತಾದಿಗಳನ್ನ, ದೇವರು ನಂಬಿಕೆ ಇಟ್ಟಿರೋರ್ನ, ಯಾರು ನಮ್ಮನ್ನ ಕಾಪಾಡು ಅಂತ ಕೇಳ್ಕೊಳ್ತಾರೋ ಅಂಥವ್ರನ್ನ ರಕ್ಷಿಸುವಂಥ ಕೆಲಸ ಮಾಡ್ತಾಳೆ. ಇಲ್ಲಿ ಪಾಯಿಂಟ್ ಎಷ್ಟು ನೀಟಾಗಿ ಮೆನ್ಷನ್ ಮಾಡ್ತಾರಲ್ಲ, ಭಕ್ತಾದಿಗಳು ಓಕೆ, ಒಂದು ಕಡೆ ಭಕ್ತಿ ಇಲ್ಲ ಬಿಡಿ, ಇನ್ನೊಂದು ಯಾರು ನನ್ನ ಕಾಪಾಡು ಭಗವಂತ ಅಂತ ಕೇಳ್ಕೊಳ್ತಾರೋ ಅವ್ರನ್ನ ನಂಬಿಕೆ ಇಟ್ಟು ನಿಜವಾದ ನಂಬಿಕೆಯಲ್ಲಿ ರಕ್ಷಿಸು ಅಂತ ಕೇಳ್ಕೊಳ್ತಾರೋ ಅಂಥವ್ರನ್ನ ಕಾಪಾಡೋ ಕೆಲಸ ಮಾಡ್ತಾರೆ. ಸುಮ್ಮನೆ ಹೋಗ್ಬಿಟ್ಟು ಕಾಟಾಚಾರಕ್ಕೆ ಮಾಡಿದವ್ರಿಗೆಲ್ಲ ಸಿಗೋದಿಲ್ಲ ಅಂತಲೇ ಎಷ್ಟು ಜನ ಮಾತಾಡ್ತಾ ಇರ್ತಾರಲ್ಲ, ಅಂಥದ್ದು ಇಲ್ಲಿ ನಡೆಯುತ್ತೆ. ರಾಮೇಶ್ವರಮಲ್ಲಿ ಯುದ್ಧಗಳು ನಡೆಯೋ ಸಂದರ್ಭದಲ್ಲಿ ಈ ಸನ್ನಿವೇಶಗಳೆಲ್ಲ ನಡೆಯುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಆರವ ಪ್ರದೇಶ ದುರ್ಬಲವಾಗುತ್ತೆ ಅಂತ ಹೇಳಿದ್ದಾರೆ. ಇದು ಯಾವುದು ಅಂತ ನನಗೂ ನಿಜವಾಗ್ಲೂ ಗೊತ್ತಿಲ್ಲ. ಮಂಡಲಗಳ ತನಕ ಜನರು ದುಃಖದಿಂದ ಕೂಡ ಬದುಕ್ತಾ ಇರ್ತಾರೆ. ಆರವ ಪ್ರದೇಶ ದುರ್ಬಲವಾಗುತ್ತೆ ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಆರವ ಪ್ರದೇಶ ನೀವು ಹೇಳಿದ್ರಲ್ಲ, ನಿಮಗೆ ಗೊತ್ತಿರುತ್ತೆ ಎಷ್ಟೋ ಪ್ರದೇಶಗಳು, ನನಗೆ ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ಸ್ ಎಲ್ಲ ಹಾಕಿ, ಗೊತ್ತಿಲ್ಲದೆ ಇರೋರು ತಿಳ್ಕೊಳ್ತಾರೆ. ಇನ್ನು ಜಾಸ್ತಿ ಭಂಡಾರಗಳ ಬಗ್ಗೆ ಇದರಲ್ಲಿ ತುಂಬಾ ಕಡೆ ತಿಳಿಸ್ಕೊಂಡು ಹೋಗಿದ್ದಾರೆ. ದ್ರಾವಿಡರ ದೇಶ ಅನ್ನೋದಿತ್ತು, ಆ ದೇಶ ಸಂಪೂರ್ಣವಾಗಿ ನಾಶ ಆಗುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಈಗ ನಾವು ದ್ರಾವಿಡರು ಅಂತ ಹೇಳ್ಕೊಳ್ತಾ ಇರೋಂಥ ದೇಶ ಯಾವುದು ನನಗೆ ಗೊತ್ತಿರೋ ಹಂಗೆ ಶ್ರೀಲಂಕಾ ಅಂತ ಅನ್ಕೊಳ್ತೀನಿ. ಏಕೆಂದರೆ ಈ ಕಡೆ ತಮಿಳ್ನಾಡು, ಕರ್ನಾಟಕ, ಈ ಬಾರ್ಡ್ರು ಇದೆಲ್ಲ ಕೇರಳ ಎಲ್ಲ ದ್ರಾವಿಡಸೇ ಇದ್ದಿದ್ದು ಜಾಸ್ತಿ. ಆದರೆ ಈಗಲೂ ನಾವು ದ್ರಾವಿಡರು ಅಂತ ಹೇಳ್ಕೊಳ್ಳೋಂಥ ಒಂದು ದೇಶ ಬಂದು ಶ್ರೀಲಂಕಾ ಅನ್ಕೊಳ್ತೀನಿ. ಅದನ್ನು ಬಿಟ್ಟು ಬೇರೆ ನಮ್ಮಲ್ಲೂ ಸ್ವಲ್ಪ ಜನ ದ್ರಾವಿಡಿಯನ್ಸ್ ಅಂತ ಈಗಲೂ ಹೇಳ್ಕೊಳ್ತಾ ಇದ್ದಾರೆ. ಬಟ್ ಎಲ್ಲ ಮಿಕ್ಸ್ ಆಗಿ ಏನೇನೋ ಆಗೋಗಿದೆ ಬಿಡಿ. ಆದರೂ ಕೂಡ ದ್ರಾವಿಡ ದೇಶ ಪೂರ್ತಿಯಾಗಿ ನಾಶ ಆಗುತ್ತೆ. ಅದು ನಾಶ ಆದ ಸಮಯದಲ್ಲಿ ಭಗವಂತ ಭೂಮಿ ಮೇಲಿರುವಂಥ ದ್ರವ್ಯಗಳನ್ನೆಲ್ಲ ಹೊರಗೆ ತೆಗೆದು, ಬೃಹತ್ ಪಟ್ಟಣಗಳಲ್ಲೂ ದ್ರವ್ಯ ಅನ್ನೋದಿದೆ, ಅಂಥದ್ದನ್ನೆಲ್ಲ ಭಗವಂತ ಹೊರಗೆ ತೆಗಿತಾನೆ. ಯುದ್ಧಗಳೆಲ್ಲ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಇದನ್ನೆಲ್ಲ ತೆಗೆದು ಜನರ ಕಷ್ಟಕ್ಕೆ ಅನುಕೂಲ ಆಗಲಿ ಅಂತ ಕೊಡೋ ಪ್ರಯತ್ನನೂ ಮಾಡ್ತಾನೆ ಭಗವಂತ ಅಂತಾನೆ ಬರೆದಿದ್ದಾರೆ. ದ್ರಾವಿಡ ದೇಶ ಬೂದಿ ಆಗುತ್ತೆ ಅಂತ ಮೆನ್ಷನ್ ಮಾಡ್ತಾರೆ ಇಲ್ಲಿ. ಇನ್ನ ಉತ್ತಮ ನಾಯಕರು ಮುಂದೆ ಒಳ್ಳೆ ಲೀಡರ್ಗಳು ಭೂಮಿ ಮೇಲೆ ಉಟ್ಕೊಳ್ತಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಯಾವಾಗ ಕೆಲವಷ್ಟು ಏನು ಹೇಳ್ತಾರೆ ಅದನ್ನ ವಿವಾದಗಳು ಸೃಷ್ಟಿಯಾಗುತ್ತೆ. ಒಳ್ಳೆ ಒಳ್ಳೆ ನಾಯಕರ ಮೇಲೆ ವಿವಾದಗಳು ಹುಟ್ಕೊಳ್ಳುತ್ತೆ. ಇವರು ಸರಿ ಇಲ್ಲ, ಹಾಗೆ ಹೀಗೆ ಅಂತ ನೆಗೆಟಿವ್ ಕಮೆಂಟ್ಸ್ ಮಾಡೋರು ಕೂಡ ಜಾಸ್ತಿ ಆಗ್ತಾರೆ. ಆ ವಿವಾದಗಳೆಲ್ಲ ಹುಟ್ಕೊಂಡು ಆದ ಮೇಲೆ ಅವರ ಮೇಲೆ ಹದ್ದುಗಳು ಹಾರಾಡುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ ಹದ್ದುಗಳ ರೀತಿ ಕಾಯ್ತಾ ಇರ್ತಾರೆ, ಬಕಪಕ್ಷಿಗಳ ರೀತಿ ಕಾಯ್ತಾ ಇರ್ತಾರೆ ಜನ ಅವ್ರನ್ನ ನೆಗೆಟಿವ್ ಆಗಿ. ಇಂಥದ್ದೆಲ್ಲ ಆದ ಮೇಲೆ ಉತ್ತಮ ನಾಯಕರು ಭೂಮಿ ಮೇಲೆ ಉಟ್ಕೊಳ್ತಾರೆ ಅಂತ ಕೂಡ ತಿಳಿಸಿದ್ದಾರೆ. ಗುರು ಮಕರ ರಾಶಿನ ಪ್ರವೇಶಿಸಿದಾಗ ಎಲ್ಲ ಧರ್ಮಗಳು ಅವರ ಹಿಂದಿನ ಪೂರ್ವಗಳನ್ನ ಮರ್ತು ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಗುರು ಮಕರ ರಾಶಿನ ಯಾವಾಗ ಎಂಟ್ರಿ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ ಮಾಡಿದ್ರೆ ಆನ್ಲೈನಲ್ಲಿ ತೋರಿಸ್ತಾ ಇರೋದು 2031 ನವೆಂಬರ್ ಈ ಆಸ್ಪಾಸ್ನಲ್ಲಿ ಅಂದ್ಕೊಳ್ಳಿ. ಆ ಟೈಮ್ಗೆ ನಮ್ದು ಈ ಧರ್ಮ ಆ ಧರ್ಮ ಅಂತ ಹೇಳ್ತಾ ಇರ್ತಾರಲ್ಲ, ಎಲ್ಲ ಧರ್ಮಗಳು ಅವರ ಪೂರ್ವ ಧರ್ಮಗಳನ್ನ ಮರೆತು ಬಿಟ್ಟು ಒಂದಾಗಿ ಬಾಳುವಂತ ಕೆಲಸ ಮಾಡ್ತಾರೆ. ಎಂತಕ್ಕೆ ಅಂದ್ರೆ ಪ್ರಪಂಚದಲ್ಲಿ ಅಂಥ ಘಟನೆಗಳೆಲ್ಲ ನಡೆದಿರುತ್ತೆ. ಎಲ್ಲ ಕೆಟ್ಟದು ನಡೆಯುವಾಗ ಧರ್ಮಗಳನ್ನ ಮರೆತು ಒಬ್ರನ್ನೊಬ್ರು ಕಾಪಾಡೋ ಕೆಲಸ ಮಾಡ್ತಾರೆ. 2031ರ ವೇಳೆಗೆ ಅನ್ಕೊಳ್ಳಿ ಆಸ್ಪಾಸ್ನಲ್ಲಿ ಆ ಸಮಯಕ್ಕೆ, ಇಲ್ಲ ಗುರು ಮಕರ ರಾಶಿನ ಎಂಟ್ರಿ ಆದಾಗ ಇದು ನಡೆಯುತ್ತೆ. ಧರ್ಮಗಳನ್ನ ಮರೆತಂತ ಜನರು ಒಟ್ಟಾಗಿ ಬದುಕುವಂತ ಕೆಲಸ ಮಾಡ್ತಾರೆ. ಆ ಸಮಯಕ್ಕೆ ಮದುಮಗ ಅಂದ್ರೆ ವೀರವಸಂತರಾಯ ಆಗಿರ್ಬೋದು, ಇಲ್ಲ ಕಲ್ಕಿ ಭಗವಾನ್ ಆಗಿರ್ಬೋದು, ಅವರು ಪೆನ್ನಾ ನದಿನ ದಾಟಿ ಪಶ್ಚಿಮದ ಕಡೆಗೆ ಬರ್ತಾರೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ನು ದೊಡ್ಡ ಬೆಟ್ಟದ ಮೇಲೆ ದುರಂತಗಳು ನಡೀತವೆ ಅಂತ ಹೇಳ್ತಾರೆ. ದೊಡ್ಡ ಬೆಟ್ಟ ಅಂದರೆ ನಮಗೆ ಗೊತ್ತಿರೋಂಗೆ ಯಾವ ಬೆಟ್ಟಗಳ ಬಗ್ಗೆ ಮಾತಾಡಬೇಕು ಗೊತ್ತಾಗೋದಿಲ್ಲ. ಯಾಕೆಂದ್ರೆ ಮೌಂಟ್ ಎವರೆಸ್ಟ್ ಅನ್ನೋ ದೊಡ್ಡ ಬೆಟ್ಟ, ಅದನ್ನು ಬಿಟ್ಟು ಸೌತಲ್ಲಿ ಪಶ್ಚಿಮ ಘಟ್ಟಗಳಲ್ಲೂ ದೊಡ್ಡ ಬೆಟ್ಟಗಳಿದೆ, ಇನ್ನು ಈ ಕಡೆ ಪೂರ್ವ ಘಟ್ಟಗಳಲ್ಲೂ ದೊಡ್ಡ ಬೆಟ್ಟಗಳಿದೆ. ಯಾವುದು ದೊಡ್ಡ ಬೆಟ್ಟ ಅಂತ ಹೇಳಿದಾರೋ ದೊಡ್ಡ ಬೆಟ್ಟಗಳಲ್ಲಿ ದುರಂತಗಳು ನಡೆಯುತ್ತೆ. ಅಂದರೆ ಮನುಷ್ಯರು ಜಾಸ್ತಿ ಹೋಗಿ ಬರುವಂಥ ಜಾಗಗಳಿರ್ಬೋದೇನೋ, ಅಲ್ಲಿ ದುರಂತಗಳು ಜಾಸ್ತಿ ನಡೆಯುತ್ತೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಇನ್ನು ಪಾರ್ವತೀ ದೇವಿ ಆ ಜಾಗದಲ್ಲಿ ಸ್ವಲ್ಪ ಮುಗುಳ್ ನಗುತ್ತಾಳೆ ಅಂತ ಕೂಡ ಮೆನ್ಷನ್ ಮಾಡ್ತಾರೆ. ಆ ವಿಗ್ರಹದಲ್ಲಿ ಏನಾದರೂ ಅಂತ ಬದಲಾವಣೆಗಳು ಆದರೂ ಆಗಬಹುದು. ಬೆಟ್ಟದ ಮೇಲಿರುವಂಥ ಈ ವಿಗ್ರಹ ಪಾರ್ವತಿ ದೇವಿಯ ಮುಖದಲ್ಲಿ ನಗು ಅನ್ನೋದು ಕಾಣಿಸ್ಕೋಬಹುದು. ಅಶ್ವಾಯುಜು ಮಾಸ ಕೃಷ್ಣ ಪಕ್ಷದಲ್ಲಿ ಕ್ಯಾಲೆಂಡ್ರೇ ಇರೋದಿಲ್ಲ ಅಂತ ಬರೆದಿದ್ದಾರೆ. ಕ್ಯಾಲೆಂಡರ್ ಇರೋದಿಲ್ಲ ಅಂದ್ರೆ ಏನರ್ಥ ನಿಮಗೆ ಗೊತ್ತಿರಬೇಕು, ಗೂಢಾರ್ಥಗಳು ನನಗೂ ಅಷ್ಟೊಂದು ಗೊತ್ತಿಲ್ಲ. ಬಟ್ ಅಶ್ವಾಯುಜ ಮಾಸದ ಕೃಷ್ಣ ಪಕ್ಷದಲ್ಲಿ, ಅಶ್ವಾಯುಜ ಮಾಸ ಯಾವಾಗ ಬರುತ್ತೋ ನೋಡ್ಕೊಳ್ಳಿ, ಆಗ ಕೃಷ್ಣ ಪಕ್ಷದಲ್ಲಿ ಕ್ಯಾಲೆಂಡರ್ ಇರೋದಿಲ್ಲ. ಇನ್ನು ಕಾರ್ತಿಕ ಮಾಸ ಅಂತ ಮೆನ್ಷನ್ ಮಾಡ್ತಾರೆ. ಯಾವ ಕಾರ್ತಿಕ ಮಾಸ ಅಂತ ಕೇಳ್ಬಿಡಿ, ಈಗ ಮುಂದಿನ ವರ್ಷನ ವರ್ಷ ವರ್ಷ ಬರ್ತಾ ಇರುತ್ತೆ ಕಾರ್ತಿಕ ಮಾಸ. ಯಾವ ಮಾಸ ಅಂತ ಕೇಳಿದ್ರೆ ನನಗೂ ಗೊತ್ತಿಲ್ಲ, ಯಾವ ಇಯರ್ ಅಂತ ಕೇಳಿದ್ರೆ ಎಕ್ಸಾಕ್ಟ್ ಆಗಿ ನಾವು ಹುಡುಕ್ಬೇಕಾಗತ್ತೆ. ಆದರೆ ಕಾರ್ತಿಕ ಮಾಸದಲ್ಲಿ ಈಗಿಂದ ಹೇಳಿದ್ರಲ್ಲ, ಗುರು ಮಕರ ರಾಶಿಗೆ ಏನೋ ಹೋದಾಗ ಅಂತ ಹೇಳಿದ್ರಲ್ಲ, ಆ ಟೈಮ್ ಕಾರ್ತಿಕ ಮಾಸ ಹೇಳಿದಾರೋ ಇಲ್ಲ ಬಿಫೋರೇ ಹೇಳಿದಾರೋ, ಬಟ್ ಜನರು ಸಮಯದ ಪಕ್ವತೆಯನ್ನ ಅರ್ಥ ಮಾಡ್ಕೊಳ್ತಾರೆ. ಸಮಯಕ್ಕೆ ಎಷ್ಟು ಇಂಪಾರ್ಟೆಂಟ್ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಟೈಮ್ ಯಾವ ಥರ ಇಂಪಾರ್ಟೆಂಟ್, ಒಂದೊಂದು ಕ್ಷಣನೂ ಜನರ ಲೈಫ್ನ ಯಾವ ರೀತಿ ಬದಲಾಯಿಸುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ ಜನ ಅಂತ ಕೂಡ ತಿಳಿಸ್ತಾರೆ. ಇನ್ನು ಆ ಸಮಯಕ್ಕೆ ಚಂದ್ರನ ಬೆಳಕು ಭೂಮಿ ಮೇಲೆ ಬೀಳೋದು ತುಂಬಾನೇ ಕಡಿಮೆ ಆಗುತ್ತೆ. ಸೂರ್ಯನ ಬೆಳಕನ್ನ ಮೋಡಗಳು, ಧೂಳು ಬೇರೆ ಬೇರೆ ಇದರಿಂದ ಆವರಿಸುತ್ತೆ. ಸೂರ್ಯನ ಬೆಳಕು ಕೂಡ ಭೂಮಿ ಮೇಲೆ ಬೀಳೋದು ಕಡಿಮೆ ಆಗುತ್ತೆ. ಕೆಲವೊಂದಿಷ್ಟು ಜಾಗಗಳಲ್ಲಿ ಚಂದ್ರನ ಬೆಳಕು ಅನ್ನೋದೇ ಕಾಣೋದಿಲ್ಲ. ಇನ್ನೊಂದು ಮಾತನ್ನ ಬರೀತಾರೆ, ಶೇಷಾದ್ರಿ ನರಸಣ್ಣ ಅಂತ ಬರೆದಿದ್ದಾರೆ. ಇದು ಯಾವ್ದಾದ್ರು ದೇವತೆಗಳ ಹೆಸರ ಇಲ್ಲ ಏನೋ ಒಂದು ಫ್ಯೂಚರಲ್ಲಿ ಇರುವಂಥ ಒಬ್ಬ ದೈವಾಂಶ ಸಂಭೂತನ ಹೆಸರ ಏನೋ ನಿಜವಾಗ್ಲೂ ಗೊತ್ತಿಲ್ಲ. ಅರ್ಜೆಂಟಾಗಿ ಆ ವ್ಯಕ್ತಿನ ಕರೀರಿ ಅಂತ ಹೇಳಿ ಘೋಷಣೆಗಳನ್ನ ಕೂಗ್ತಾರೆ. ಕಾರಣ, ಇಡೀ ಜಗತ್ತು ಕತ್ತಲೆಯಲ್ಲಿ ಮುಳುಗುವಂಥ ಸಮಯ ಆಗಿರುತ್ತೆ. ಕತ್ತಲೆ ಅನ್ನೋದು ಜಗತ್ತನ್ನ ಆವರಿಸ್ತಾ ಇರುತ್ತೆ. ಆ ಸಮಯಕ್ಕೆ ಶೇಷಾದ್ರಿ ನರಸಣ್ಣನ ಕರೀರಿ ಅಂತ ಘೋಷಣೆಗಳು ಕೇಳಿ ಬರುತ್ತೆ. ಎಲ್ಲರೂ ನರಸಣ್ಣನ್ನ ಕರೆಯೋದಕ್ಕೆ ಶುರು ಮಾಡ್ತಾರೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇವರು ವ್ಯಕ್ತಿನ ಇಲ್ಲ ಯಾವ್ದಾದ್ರು ಒಂದು ಅಂಶನ ನಿಜವಾಗ್ಲೂ ಹೇಳಿದ್ನಲ್ಲ, ಗೂಢಾರ್ಥಗಳು ಏನೇನೋ ಇದೆ, ನಿಜವಾಗ್ಲೂ ಅರ್ಥ ಮಾಡ್ಕೊಳ್ತಾ ಹೋಗೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಇನ್ನು ನೆಕ್ಸ್ಟ್ ವಾಕ್ಯದಲ್ಲಿ ಇವ್ರು ಬರೀತಾರೆ, ಬಾವಿಗಳ ಗುಂಡಿಗಳಿಂದ ಕೂಗೋ ಶಬ್ದ ಕೇಳಿಸುತ್ತೆ ಜನರಿಗೆ. ಅಂದ್ರೆ ಈಗ ಬಾವಿಗಳಲ್ಲಿ ನೀರಿರೋದಿಲ್ಲ, ಇಲ್ಲ ತುಂಬಾ ಆಳವಾಗಿರುವಂಥ ಬಾವಿಗಳು, ಕಂದಕಗಳಿರುತ್ತೆ. ಅಂತ ಜಾಗದಲ್ಲಿ ಸೌಂಡ್ ಶಬ್ದ ಕೇಳಿ ಬರುತ್ತೆ, ಏನೋ ಒಂದು ಕೂಗುತ್ತಾ ಇರೋ ರೀತಿ ಶಬ್ದಗಳು ಕೇಳಿ ಬರುತ್ತೆ. ಪಟ್ಟಣಗಳಲ್ಲಿ ಲಕ್ಷ್ಮಿ ಅನ್ನೋದು ಅಳ್ತಾಳೆ. ಲಕ್ಷ್ಮಿ ಅಂದ್ರೆ ಏನು? ದುಡ್ಡು, ವಜ್ರ, ವೈಡೂರ್ಯ ಏನೇನೋ ಇರ್ಬೋದೇನೋ, ಬಟ್ ಲಕ್ಷ್ಮಿ ಅಳ್ತಾಳೆ ಅಂತ ಮೆನ್ಷನ್ ಮಾಡಿದ್ದಾರೆ. ಅಳ್ತಾಳೆ ಅಂದ್ರೆ ಅರ್ಥ ಏನು?